ಈ ಥರ ಲವ್ ಸ್ಟೋರಿ ಮೂವಿ ಇತ್ತೀಚೆಗೆ ಭಾಳ ಬರಾಕುಂತವೆ. ಇದು ಭಾರಿ ಡಿಫ್ರೆಂಟ್ ಲವ್ ಸ್ಟೋರಿ. ಫಸ್ಟ್ ಒಂದು ಫಾರಿನ್ ಹುಡುಗಿನ ಇಷ್ಟಪಡ್ತಾನೆ ಅವ. ಅವ್ರ ಅಪ್ಪಾಜಿ ಹೇಳ್ತಿರ್ತಾನೆ ಯಾವ ಥರ ಇಷ್ಟಪಟ್ಟಿದ್ದೆಲ್ಲ ಅಪ್ಪಾಜಿಗೆ ಹೇಳ್ತಿರ್ತಾನೆ. ಆಮೇಲೆ ಆ ಫಾರಿನ್ ಹುಡುಗಿ ಸಡನ್ಲಿ ಇನ್ನೊಬ್ಬ ಬಾಯ್ ಫ್ರೆಂಡ್ ಇರೋದು ಗೊತ್ತಾಗುತ್ತೆ. ಆ ಪ್ರೀತಿ ಹೇಳಿರಂಗಿಲ್ಲ ಆದ್ರೆ ಹುಡುಗಿಗೆ. ಸಡನ್ಲಿ ಫಾರಿನ್ ಹುಡುಗಿ ಬಂತತ ಬಂದು ಆಶ್ಚರ್ಯನ ಆಗಿಬಿಡ್ತೈತಿ. ಡಿಫ್ರೆಂಟಾಗಿ ಮತ್ತು ಡಿಪ್ರೆಷನ್ಗೆ ಹೋಗ್ತಾನೆ, ಆ ಥರ ಎಲ್ಲ ಆಗ್ತಿರ್ತೈತೆ. ಡಿಪ್ರೆಷನ್ಗೆ ಹೋದ್ರೆ ಯಾವ ಥರ ಆಕೈತಲ್ಲ ಅದು ಸಿಂಪಲ್ಲಾಗಿ ತೋರ್ಸ್ಯಾರ ಅದನ್ನು. ಆಮೇಲೆ ಡಿಪ್ರೆಷನ್ದ ಹೊರಗೆ ಬರ್ತಾ ಯಾವುದೋ ಒಂದು ಗುಬ್ಬಿ ಮರಿ ಕರೆದು ಕಳೆದೋಗಿರ್ತೈತಿ. ಅದಕ್ಕೆಲ್ಲ ಹುಡುಗ್ರೆಲ್ಲ ಕಾಯಕ್ಕೆ ಕುಂತಿರ್ತಾರೆ. ಇಲ್ಲ ಇಷ್ಟು ದುಡ್ಡು ಕೊಡ್ತಾನಂತ ಹೇಳ್ಯಾರ, ಗುಬ್ಬಿ ಮರಿ ತಂದು ಕೊಟ್ರು ಅಂತ ಹೇಳ್ತಾರೆ. ಗುಬ್ಬಿ ಮರಿ ಆ ಗಿಡದ ಮ್ಯಾಗ ಕುಂತು ಅದು ಗುಬ್ಬಿ ಹತ್ತಿ ಮೇಲೆ ಹತ್ತಿ ತೆಗಿ ಬರುತ್ತೆ, ದುಡ್ಡು ಕೊಡ್ತಾರಂತ ಹೇಳ್ಯಾರ, ತೆಗಿತೇನಂತ ಹೀರೋಗೆ ಹೇಳ್ತಾರೆ. ಹೀರೋ ಮೇಲೆ ಹತ್ತಾನೆ. ಹತ್ತಿ ಗುಬ್ಬಿ ಮರಿ ಮುಟ್ಟಾಕಂತ ಹೋದಾಗ ಆ ಹೀರೋಯಿನ್ ಎಂಟ್ರಿ ಕೊಡ್ತಾಳೆ. ಅವಾಗ ಅಂತಾನೆ, ಈ ಗುಬ್ಬಿ ಮರಿಗಿಂತ ಹೀರೋಯಿನ ಚಂದ ಇದ್ದಾಳಲ್ಲ ಅಂತ. ಅವು ಈ ಹುಡುಗಿ ಹೆಸರು ಅದ್ರ ಗುಬ್ಬಿ ಅಂತ ಇರ್ತೈತಿ. ಭಾರಿ ಅದು ಆಮ್ಯಾಕ ಆಕೆ ನೋಡ್ತಾನೆ, ದಿನ ಮಾತಾಡ್ಸಕ್ಕಂತ ಹೋಗ್ತಾನೆ, ಆಗಂಗಿಲ್ಲ, ಯಾಕೆ ನನ್ನ ಹಿಂದೆ ಬಿದ್ದಿ ಅಂತ ಹೇಳ್ತಾನೆ, ಆಗಂಗಿಲ್ಲ. ಲಾಸ್ಟ್ಗೆ ಅವರಿಬ್ಬರು ಲವ್ ಮಾಡಕ್ಕಂತ ಸ್ಟಾರ್ಟ್ ಮಾಡ್ತಾರೆ. ಅಪ್ಪಗೆ ಒಂದು ಸ್ವಲ್ಪ ಇಷ್ಟನೇ ಇರಂಗಿಲ್ಲ. ಮನ್ಯಾಗ ಒಪ್ಸಿದ್ರು ಒಪ್ಪೋ ಲೆವೆಲ್ಗೆ ಇರಲ್ಲ. ಅವರಪ್ಪ ಪೊಲೀಸ್ ಆಗಿರೋ ಕಾರಣದಿಂದ ಮನ್ಯಾಗ ಒಪ್ಸೋ ಇದಕ್ಕೆ ಆಗಿರಂಗಿಲ್ಲ. ಆಮೇಲೆ ಲಾಸ್ಟ್ ಮೂಮೆಂಟಿಗೆ ಇವ್ರಪ್ಪನ ಕರ್ಕೊಂಡೋಗಿ ಅವರೆಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿ ಜಗಳ ಆಗಿ ಲಾಸ್ಟ್ ಮೂಮೆಂಟಿಗೆ ಆ ಹುಡುಗಿ ಇಲ್ಲ ಅವನ ಮದುವೆ ಆಗ್ಬೇಕಂತ ಡಿಸೈಡ್ ಆಗಿಬಿಡ್ತಾಳೆ. ಆ ಮೂಮೆಂಟಿಗೆ ಅವರಪ್ಪ ಪೊಲೀಸಲ್ಲ, ಅವರೆಲ್ಲರನ್ನು ಹೊಡೆದು ಪೊಲೀಸ್ ಸ್ಟೇಷನ್ ಹಾಕ್ತಾನೆ. ಪೊಲೀಸ್ ಸ್ಟೇಷನ್ ಹಾಕ್ತಾ ಆಕಿ ಭಾಳ ದುಃಖ ಆಗುತ್ತೆ. ನನ್ನ ಸಂಬಂಧನ ಅವ್ನ್ಗೆ ಭಾಳ ನೋವು ಆಗ್ತೈತಿ, ಅವ್ನ್ಗೆ ಅವ್ರ ಅಪ್ಪಾಜಿಗೆ ಅವ್ನ ಫ್ರೆಂಡ್ಸಿಗೆ ಎಲ್ಲ ನೋವು ಆಗ್ತೈತಿ, ನಾ ಇರೋದು ಬೇಡ ಅಂತ ಆಕಿ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾಳೆ. ಸತ್ತ ಮೇಲೂ ಇವ ಬಂದು ಆಕಿನ ಆಕಿನ ನೋಡಿ ಆಕಿನ ಮಾತಾಡ್ಸ್ಬೇಕಂತ ಭಾಳ ಆತುರ ಇರ್ತಾನೆ. ಅದೆಲ್ಲ ಇದಾಗಂಗಿಲ್ಲ. ಆಮ್ಯಾಕ ಸಮಾಧಿ ಅಂತೆಲ್ಲ ಹೋಗ್ತಾನೆ, ಆಕಿನ ಹೊತ್ಕೊಂಡು ಹೋಗ್ತಾನೆ, ಸಮಾಧಿ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಎಲ್ಲ ಮಾಡಿ ಎಲ್ಲ ಮಾಡಿ ಆಕಿನ ಹೂತು ಆದಮೇಲೂ ಆ ಪ್ರೀತಿನ ದಿನ ದಿನ ಹೋಗೋದು, ಅವ್ನು ಸ್ವಚ್ಛ ಮಾಡೋದು, ಡಿಪ್ರೆಷನಲ್ಲಿ ಇದ್ದರೂ ಸ್ವಚ್ಛ ಮಾಡೋದು ಎಲ್ಲ ಹೇಳ್ತಿರ್ತಾನೆ. ಆಮ್ಯಾಕೆ ಒಂದಿನ ಅವ್ರ ಅಪ್ಪ ಅಮ್ಮ, ಆ ಹುಡ್ಗಿರ ಅಪ್ಪ ಅಮ್ಮ ಬರ್ತಾರೆ. ಅವ್ರ ಅಪ್ಪಗೆ ಹೇಳ್ತಾನೆ, ನಮ್ಮಿಬ್ಬರ ಪ್ರೀತಿ ನಿಮ್ಗೆ ಏನು ಮಾಡಿತ್ತು, ನಿನ್ನ ಮಗಳನ್ನ ಕೊಲ್ಲೋಷ್ಟು ನಿನ್ನ ಸ್ವಾಭಿಮಾನಿನ ಕಳ್ಕಂದಿ ಏನೋ ಅಂತ ಹೇಳಿ ಬರ್ತಾನೆ. ಅವಾಗ ಅವರು ಬಾಜು ಮನೆ ಆಂಟಿ ಕರೆ ಹೇಳ್ತಾರೆ, ಯಾಕೆ ನೀನು ಡಿಪ್ರೆಸ್ ಹೋಗ್ತೀನಿ, ಯಾವಳ್ದ ನೆನಪಲ್ಲಿ ಯಾಕೆ ಇರಾಕುಂತಿ, ನಿನ್ಗೊಂದು ಲೈಫ್ ಇಲ್ಲ ಅಂತ ಹೇಳ್ತಾನೆ. ಅವಾಗ ಹೇಳ್ತಾನೆ, ಇಲ್ಲ ಆಂಟಿ, ನಾ ನಮ್ಮ ಅಪ್ಪಾಜಿ ನಿಮ್ಮನ್ನ ಇಷ್ಟಪಡಾಕುಂತೈತಿ, ಬೇರೆಯವ್ರು ಎಲ್ಲರೂ ಅವ್ರು ಇವ್ರು ಹಂಗೆ ಅನ್ಕೊಂತಾರೆ ಅಂದು ನಮ್ಮಪ್ಪ ನಿಮ್ಗೆ ಪ್ರೀತಿ ಹೇಳಿಲ್ಲ, ಅದಕ್ಕೆ ನಮ್ಮಪ್ಪನ ನೀವು ನೋಡ್ಕೊರಿ, ನಾ ಈ ಭೂಮಿ ಮೇಲೆ ಇರಲ್ಲ, ನಾ ಸಾಯ್ತೇನೆ ಅಂಥೇಳಿ ಹೋಗಿ ನದಿ ಒಳಗೆ ಹೋಗಿ ಹಾರ್ಕೊಂಬಿಡ್ತಾನೆ. ಆ ಥರ ಡಿಪ್ರೆಷನ್ ಆಗಿರೋ ಲವ್ ಸ್ಟೋರಿ. ಫಸ್ಟ್ ಖುಷಿಯಿಂದ ಸ್ಟಾರ್ಟ್ ಆಗಿ ಸಿನ್ಮಾ ಲಾಸ್ಟಿಗೆ ಡಿಪ್ರೆಷನ್ ಹೋಗಿ ಒಂಥರ ಡಿಫ್ರೆಂಟಾಗಿ ಕತೆ ಲವ್ ಸ್ಟೋರಿ. ಮನಸ್ಸಿಗೆ ಭಾಳ ಹತ್ತಿರ ಆಗೋ ಅಂಥ ಲವ್ ಸ್ಟೋರಿ ನೋಡಿರಿ, ಸಖತ್ತಾಗಿದೆ ಸಿನಿಮಾ. ಲವ್ ಈ ಥರ ಲವ್ ಸ್ಟೋರಿ ಇರ್ಬೋದಾ ಅನ್ನೋ ಭಾರಿ ಮಸ್ತ್ ಐತಿ ನೋಡಿರಿ.